ಇವತ್ತು ಏನ್ ಈ ಕಾರ್ಯಕ್ರಮನ ಆಯೋಜನೆ ನಾವು ಮಾಡ್ತಾ ಇದೀವಿ ಮಕ್ಕಳ, ತುಂಬಾ ಸಂತೋಷ. ಇದು ವಿರೋಧ ಮಾಡೋಂಥದ್ದು ದಿನ. ಈ ವಿರೋಧನ ಮಾಡಕ್ಕೆ ನೀವೆಲ್ಲರೂ ಕೈ ಜೋಡಿಸ್ಬೇಕು. ಯಾಕಪ್ಪ ಮಕ್ಕಳಿಗೆ ಈ ಸ್ಥಿತಿ ಬರ್ತದೆ ಅಂತ ಹೇಳಿದ್ರೆ, ತಂದೆ ತಾಯಿ ಒಳ್ಳೆ ದಾರಿಯಲ್ಲಿ ನಡೀಲಿಲ್ಲ ಅಂತ ಹೇಳಿದ್ರೆ ಅದು ಮಕ್ಕಳ ಮೇಲೆ ತುಂಬಾ ದೊಡ್ಡ ಮಟ್ಟದ ಪರಿಣಾಮ ಬೀರುತ್ತೆ. ಯಾರ ಕೈಲಿ ಹೋರಾಟ ಮಾಡಿದ್ರೆ ಸಾಧ್ಯ ಆಯ್ತಿಲ್ಲೋ ಗೊತ್ತಿಲ್ಲ, ನಿಮ್ ಕೈಲಿ ಹೋರಾಟ ಮಾಡಿದ್ರೆ ಖಂಡಿತವಾಗ್ಲೂ ಸಾಧ್ಯ ಆಗ್ತದೆ. ಇವತ್ತೆಲ್ಲ ಅಂತ್ಯ ಆಗ್ಬೇಕು ಅಂತ ಹೇಳಿದ್ರೆ ಫಸ್ಟ್ ಈ ದುಶ್ಚಟ ಇರುವಂತ ವ್ಯಕ್ತಿಗಳನ್ನ ಗುರುತಿಸಿ ಅದನ್ನ ಹೊರತಂದು ನಾವು ಈ ದುಶ್ಚಟದಿಂದ ದೂರ ಇರಬೇಕು. ನಾನ್ ಮಾಡ್ತಿದ್ದಂತ ಒಂದು ಚಿಕ್ಕ ಕೆಲಸನ ಗುರುತಿಸಿ ರಾಜ್ಯ ಮಟ್ಟದಲ್ಲಿ ನನ್ನ ಗುರುತಿಸಿ ಸಂಯಮ ಅನ್ನೋ ಪ್ರಶಸ್ತಿನ ನನಗೆ ಕೊಟ್ಟರು, ನನಗೆ ಪ್ರೋತ್ಸಾಹ ಮಾಡಿದ್ರು. ಆ ಪ್ರೋತ್ಸಾಹ ಇಲ್ಲಿ ತನಕ ಕರ್ಕೊಂಡು ಬಂತು. ಬಸವನ್ನ ಬಸವಣ್ಣ ಮಾಡಿ ಇಡೀ ರಾಜ್ಯದಲ್ಲಿ ಪರಿಚಯ ಮಾಡಿಕೊಟ್ಟಿದ್ದು ಬಸವ ಮಾರ್ಗ ಒಂದ್ ಕಡೆ ಆದ್ರೆ, ಇನ್ನೊಂದು ನೀವು.